karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನನ್ನ ಮಗಳು ಬೇಕು ಲಪ್ಪ ಲಪ್ಪ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಎಂಟು ವರ್ಷ ಆಯ್ತು, ಎಂಟು ವರ್ಷ ತಾವಿಂದ ಎಂಟು ನಾಟಕ ಆಡ್ಬಿಟ್ಟ. ನೈಸ್ ಮಾಡ್ದು ಹೊಡಿದು, ನೈಸ್ ಮಾಡ್ದು ಹೊಡಿದು, ನೈಸ್ ಮಾಡ್ದು. ಅಯ್ಯೋ ನನ್ನ ಮಗನೇ ಲಪ್ಪ, ಅಯ್ಯಪ್ಪ ಎಂಟು ವರ್ಷ ಆಯ್ತು, ಎಂಟು ವರ್ಷ ತಾವಿಂದ ಜಗಳ ಆಡ್ಕೊಂಡು ಆಡ್ಕೊಂಡು ಬರೋಳು, ಹೊಡ್ದು ಹೊಡ್ದು ಕಳಿಸ್ಬಿಟ್ಟು ತಿರ್ ತಿರ್ಗಾ ಬಂದು ಬಂದು ಕಾರಲ್ಲಿ ಹನ್ನೆರಡು ಗಂಟೆ ರಾತ್ರಿಲಿ ಕರ್ಕೊ ಹೋಗುವ, ಇನ್ನೇನು ಗಂಡ ಹೆಂಡ್ತಿ ಅಲ್ವೇ ಬಿಡು ಚೆನ್ನಾಗಿರ್ಲಿ ಅತ್ತಾಗೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಈಗ ಕಡೆಲ್ಲ ಇದರಲ್ಲಿ ಕೆಲ್ಸಕ್ಕೆ ಹೋಗ್ಬೇಡ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಎಲ್ಲ ಒಡವೆ ಹೊಸ್ನಾನೆಲ್ಲ ಹನ್ನೆರಡು ಲಕ್ಷ ಜಮೀನು ಮಾರಿ ಒಬ್ಬ ಎಲ್ಲ ಚೆನ್ನಾಗಿ ಒಬ್ಬನೇ ತಿಂದ. ಆ ಎಲ್ಲ ಜಮೀನು ಮಸ್ತ್ ಇದು ಮಕ್ಳು ಜ ಮಗಳು ವಾಲೆ ಜುಮ್ಕಿ ಬ್ಯಾಸ್ಲೆಟ್ ಕೊಟ್ಟೆ ಅವನಿಗೆ, ಚೈನ್ ಕೊಟ್ಟೆ, ಮಗಳು ಮಾಂಗಲ್ಯ ಚೈನು ಎಲ್ಲಾನು ತಿನ್ಕೊಬಿಟ್ಟ. ಎಲ್ಲನೂ ತಿನ್ಕೊಂಡು ನನ್ನ ಮಗಳು ಅಬ್ಬೆ ಪೇರಿ ಮಾಡಿಬಿಟ್ಟ. ಹಿಂಗೆ ಇದ್ದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಕಣಮ್ಮ, ಒಡವೆನೆಲ್ಲ ನುಂಗ್ಕಂದ. ಎಂಟು ವರ್ಷ ಆಯಿತು ಚೈನ್ ಕಳ್ದು ತಲೆ ಕತ್ತಲ್ಲಿ, ಎಂಟು ವರ್ಷದಿಂದ ಹಾಕ್ಬೇಕಪ್ಪ, ಎಂಟು ವರ್ಷದಿಂದ ಹಾಕ್ಬೇಕಪ್ಪ, ಕತ್ತಲ್ಲಿ ಏನೂ ಇಲ್ಲ ನೀನೇ ನೋಡಪ್ಪ, ತಾಲಿನೂ ಕಿತ್ಕೊಂಡು ನುಂಗ್ಕಂದವನೇ.
ನೆನ್ನೆ ಏನಾಯ್ತು? ನೆನ್ನೆ ಏನಾಯ್ತಮ್ಮ?
ನಿನ್ನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಂದ್ಲು. ಮೊನ್ನೆ ದಿನ ಎಲ್ಲ ಕಂಪ್ಲೇಂಟ್ ಕೊಟ್ಟು ಅಕ್ಲೇಜ್ಮೆಂಟ್ ಬರ್ಸ್ಕೊಟ್ರು. ನಾನು ಇನ್ನು ಅವಳು ಸಿಂತ್ಗೆ ಹೋಗಲ್ಲ, ನೀನು ಅವಳು ಸಿಂತ್ಗೆ ಹೋಗ್ಬಾರ್ದು ಅಂದ್ಬಿಟ್ಟು ಬರ್ಕೊಟ್ಟಿದ್ರು. ಇವಳು ಕೆಲಸಕ್ಕೆ ಬರೋದ ನೋಡ್ಕೊಂಡಿದ್ದಿ, ಎತ್ಕೋಗಿ ನನ್ನ ಮಗಳಿಗೆ ಗುದ್ದಿ ಕಣ್ಣೆಲ್ಲ ಕಡ್ಸ್ಬಿಟ್ಟವನೇ ಕಣಣ್ಣು. ಲಪ್ಪೋ ಲವ್ವೋ ಲವ್ವ, ಈಗ ಏನಾಗಬೇಕು ಅಂದರೆ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು.
ಈಗ ಏನಾಗ್ಬೇಕು ಅಂತೀರಾ?
ಆ ನನ್ನ ಮಕ್ಳಿಗೆ ಏನು ಮೋಕ್ಷ ಇದೇನು ಮಾಡಬೇಕೋ ಮಾಡಬೇಕು. ನನ್ನ ಮೊಮ್ಮಗಳು ನನ್ನ ಹತ್ರ ಬಿಡಬೇಕು, ಅವ್ರಿಗೆ ಏನು ಮಾಡಬೇಕೋ ಮಾಡಬೇಕು. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಸಾರ್. ನನ್ನ ಮಕ್ಕಳು ನನ್ನ ಮಗಳು ಹೊಸಲ ಹೊಸಲ ನನ್ನ ಮಗಳು.
ಹೆಸರೇನಮ್ಮ?
ಸುಮಾರು ದಿನದಿಂದ ಗಲಾಟೆನೇ ಅವನು.
ಏನು ಏನು ವಿಚಾರಕ್ಕೆ?
ಏನೇನು ಕೆಲ್ಸಕ್ಕೆ ಹೋಗಬೇಡ ಅಂತ, ಕೆಲ್ಸಕ್ಕೆ ಹೋಗಬೇಡ ಅಂತಾನು ನಿಲ್ಲಿಸಿ ಕೆಲ್ಸಕ್ಕೆ ನೋಟಿಸ್ ಕೊಟ್ಟು ಎಲ್ಲನೂ ಮಾಡವನೆ.
ಹಾಂ ಹಾಂ ಹಾಂ. ಹ್ಞೂ
ಅವನೇನು ತಂದಾಕ್ಲಿಲ್ಲ. ಹುಡುಗ ಮಗು ಅದೇ ಒಂದು ಕೈ ತೊಳ್ಕೊಂಬಿಟ್ಟು ಹಂಗೆ ಹದಿನಾರು ಮುಖ ನೋಡಿಲ್ಲ ಅವನು.
ಹ್ಞೂ
ಎಂಟು ವರ್ಷ ಆಯ್ತಂತೆ ಸರ್. ಎಂಟು ವರ್ಷದಿಂದ ಇವನು ಇದೇ ಭಾಳ ಬಾಳವನೆ. ಮದರ್ಸನ್ಗೆ ಹೋಯ್ತಿತ್ತು, ಚೆನ್ನಾಗೇ ಇತ್ತು ಹುಡುಗಿ ಸರ್, ಸೂಪರ್ ಹುಡುಗಿ. ಈ ಯಾರ ಅವನೇ ತಂದು ಬಿಟ್ಟಿರೋದು ನಾಯಂಡಹಳ್ಳಿಗೆ ಬಸ್ ಸ್ಟಾಪ್ಗೆ.
ಈಗ ಊರಿಗೆ ಹೆಂಗೆ ಕರ್ಕೊ ಬಂದ್ರು ಅಂತ ಆ ಹುಡುಗಿನ? ಹಾಂ.
ಈಗ ಈ ಸ್ಕೂಲು ಕೆಲ್ಸಕ್ಕೆ ಹೋಗಿರೋಳ ಕುಂಡಿಸ್ಕೊಂಡು ಹೋಗಿರೋದು ಕಾರಲ್ಲಿ, ಕುಂಡಿಸ್ಕೋಗಿ ಕಾರ್ ಲಾಕ್ ಮಾಡಿ ಈ ಥರ ಎಲ್ಲ ಮಾಡವನೆ.
ಹ್ಞೂ ಹ್ಞೂ
ಮೊನ್ನೆ ತಾನೇ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಬಂದವ್ರೆ, ಮುಚ್ಚಳಿಕೆ ಬರ್ಕೊಟ್ಟವನೆ, ಎಲ್ಲನೂ ಮಾಡವನೆ. ಮೇಡಮರು ಸೂಸು ಕಾಲಲ್ಲೇ ಒದಿತೀನಿ, ಹುಡ್ಗಿದ್ದೇನು ತಪ್ಪಿಲ್ಲ, ನಂದೇ ನನ್ನ ಹೆಂಡ್ತಿದೇನು ತಪ್ಪಿಲ್ಲ ಅಂತಲೂ ಹೇಳವನೆ. ಅವ್ನು ಏನು ಮಾಡ್ತಿರ್ಲಿಲ್ಲ ಸರ್. ಎಲ್ಲ ಹೋಟ್ಲ್ ಹಾಕಿದ್ನಂತ ಇಲ್ಲೆಲ್ಲೋ ಹೋಟ್ಲಾಕಿ ಆರು ಜನ ಕೆಲ್ಸಕ್ಕೆ ಇಟ್ಕೊಂಡಿವ್ನಿ ಅಂದ ಸರ್.
ಹ್ಞೂ
ಆ ಹುಡುಗಿ ಮೇಲೆ ಎಂಟು ದಿವಸ ಬಿಟ್ಬಿಟ್ಟು ಎಲ್ಲೋ ಎದ್ಬಿಡ್ತಾನೆ. ಆ ಹುಡುಗಿ ಸಂದಾಯ್ತ್ಲೆ ಬಂದು ಕೆಲ್ಸಕ್ಕೆ ತವಿಂದ ಬಂದರೆ ಅಲ್ಲಿರ್ತಿದ್ನಂತ. ಆರು ಜನ ಕೆಲ್ಸಕ್ಕೆ ಇಟ್ಟಿವ್ನಿ ಅಂತ ಹೇಳೋಳ ಅಮ್ಮ. ಆರು ಜನ ಕೆಲ್ಸಕ್ಕೆ ಇಟ್ಕೊಂಡಿವಿ, ಸಂಬಳ ಕೊಡ್ತೀವಿ ಅಂತ ಹೇಳೋಳೆ. ಏನೂ ಇಲ್ಲ. ಇದೆಲ್ಲ ಮಾಡೋದೆ ಇದೇ ಮಗು, ಇದೇ ಮಗು, ಇದೊಂದೇ. ಹಿಂದಿಲ್ಲ ಮುಂದಿಲ್ಲ, ಅವ್ರಿಗೂ ಹಿಂದಿಲ್ಲ ಮುಂದಿಲ್ಲ, ಒಂದೇ ಹುಡುಗಿ ಸರ್. ಏನು ಸರ್ ಹಿಂಗಾದರೆ ಹೆಂಗೆ ಮಾಡೋದು ಸರ್?
ಚಂದಕ್ಕೆ ಅವ್ರಿಗೆ ತಡ್ಕೊಕಾಲಿಲ್ಲ, ಅವ್ನ್ ತಡ್ಕೊಕಾಲಿಲ್ಲ. ನನ್ನ ಮಗಳು ಇರು ಚಂದನ ನೋಡಿ. ಅಯ್ಯ, ನನ್ನ ಮಗನೇ ಬಿಟ್ಬಿಟ್ಟಿದ್ರೆ ನಾನ್ ಸಾಕ್ತಿದ್ನಲ್ಲೋ, ನಿನ್ನ ಸಾಕ್ತಿದ್ನಲ್ಲೋ, ನೀನು ಬಂದ್ ಸೇರ್ಕೊಂಡಿದ್ರೆ ನಾನೇ ಸಾಕ್ತಿದ್ನಲ್ಲೋ ನನ್ನ ಮಗಳೇ.